ಓಂ ಆಂಜನೇಯ ನಮಃ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹನುಮ ಜಯಂತಿ ಎಂದು ಆಂಜನೇಯ ದೇವರ ದರ್ಶನಕ್ಕಾಗಿ ನಾವು ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ ಈ ದೇವಸ್ಥಾನ ತುಂಬ ಸುಂದರ ಮತ್ತು ಪ್ರಶಾಂತತೆಯಿಂದ ಕೂಡಿರೋದ್ರಿಂದ ಒಂದ್ಸತಿ ಬಂದರೆ ಈ ದೇವಸ್ಥಾನಕ್ಕೆ ಮತ್ತೆ ಮತ್ತೆ ಬರಬೇಕಂತ ಅನಿಸುತ್ತದೆ ಈ ದೇವಸ್ಥಾನದಲ್ಲಿ ಆಂಜನೇಯನ ದರ್ಶನ ಜೊತೆಗೆ ಶ್ರೀ ಗಣೇಶನ ದರ್ಶನವನ್ನು ಮಾಡ್ಬೋದು ಓಂ ಗಣೇಶಾಯ ನಮಃ ಶ್ರೀಮನ್ನಾರಾಯಣನ ದರ್ಶನವೂ ನಿಮಗೆ ಸಿಗುತ್ತದೆ ಓಂ ನಾರಾಯಣಾಯ ನಮಃ ಆಮೇಲೆ ಈ ದೇವಸ್ಥಾನದ ದಿನ ವಿಶೇಷತೆ ಏನಂದರೆ ಪ್ರತಿ ಹುಣ್ಣಿಮೆ ದಿನ ಸಂಜೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತದೆ ಮತ್ತು ಪ್ರತಿ ಸಂಕಷ್ಟಹರ ಚತುರ್ಥಿ ದಿನ ಸಂಕಷ್ಟಹರ ಚತುರ್ಥಿ ಪೂಜೆ ಇರುತ್ತದೆ ನಮಗೆ ಹನುಮ ಜಯಂತಿ ದಿನ ವಿಶೇಷವಾಗಿ ಗೋಮಾತೆ ದರ್ಶನ ಕೂಡ ಸಿಕ್ತು ಜೊತೆಗೆ ಪ್ರಸಾದವೂ ಸಿಕ್ತು ಓಂ ಅನ್ನಪೂರ್ಣೇಶ್ವರಿಯ ನಮಃ ಅನ್ನದಾತೋ ಸುಖಿ ಭವ ನಾನು ಮೊದಲೇ ಹೇಳ್ದಂಗೆ ಹನ್ನೆರಡನೇ ತಾರೀಕು ದವನದ ಹುಣ್ಣಿಮೆ ಆಗಿರೋದ್ರಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಇತ್ತು हरे विज्ञान माधवम गुरिया सत्य भडमय नमा हरिं गुरिया सत्य धरनाय नमाह वरण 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 गुरिया सत्य धरनाय नमाह रहो जय नमो नारायण सत्य ग्राह्य ज्ञाने नमः नारायण सत्य नारायण स्तुमि जय नमो महा हस्त पूजा रया मे हता पुष्प पूजा दृश्य सत्य देवा नमः चंपक पुष्पम नमपय सत्य भोलौ नायमा भोगिष्टम धर्म यान सत्योज्ज्वलायमा धार्मिक रुष्टम धर्म यान स्यान्धायमा यज्ञार रुष्टम धर्म यान

गिरवा वो श्री गोडा ने गिरवा है वो से हंसता है नमः वो श्री गरुडा नमः वो भागाय नमः वो ऐरवा है वो पिताम्रदन्न्य नमः वो दिव्य गन्दानु देवराय नमः वो मणिप्रिया है नमः वो विद्राय नमः लोक

not i ओम कटकाय नमः ओम सिंहाय नमः ओम कन्याय नमः ओम बुलाय नमः ओम मृष्टिकाय नमः ओम धनुषे नमः ओम मकराय नमः ओम कुंभाय नमः ओम मीनाय नमः महालक्ष्मी सुमेधाय नारायण त्वाले वराप्यो नमः षष्ठमा वर्ण पूजा नमर्पयामि ब्राह्मणे नमः वासेश्वरये नमः कुमारये नमः वैष्णवये नमः ओम महाराज नमः हिंगाय नमः ओम काउंडा 我们、bueno. ಬಂತು ಅನ್ನೋದ್ರ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಹೇಳ್ಕೊಡ್ತಾರೆ ಎರಡನೇ ಕತೆ ಎಲ್ಲಿ ಮಾಡಿದ್ರು ಅನ್ನೋದನ್ನ ಹೇಳ್ಕೊಡ್ತು ಯಜಮಾನರು ಸಾಕುದಲ್ಲಿ ಮಾಡ್ತಾ ಇದ್ದಾರೆ ಮೂರನೇ ಕತೆ ಮರ್ತೋದ್ರೆ ಏನಾಗುತ್ತೆ ಅನ್ನೋದನ್ನ ಭಗವಂತ ತೋರಿಸ್ಕೊಟ್ಟೆ ನಾಲ್ಕನೇ ಕತೆ ಮಧ್ಯದಲ್ಲಿ ಸ್ವಾಮಿ ರಥ ಅಂತ ಎದ್ದೋಗ್ತಾರಲ್ವಾ ಅವ್ರಿಗೆ ಒಂದು ನಾಲ್ಕನೇ ಕತೆ ಐದನೇ ಕತೆ ಯಾರು ಪ್ರಸಾದ ತಿಂದೆ ಇರ್ತಾರಲ್ವಾ ನಾನ್ ಸಜ್ಜಿಗೆ ತಿನ್ನಲ್ಲ ಹಾಲು ತಿನ್ನಲ್ಲ ಮೊಸರು ತಿನ್ನಲ್ಲ ತುಪ್ಪ ತಿನ್ನಲ್ಲ ಅಂತಲ್ವಾ ಈ ಐದನೇ ಕತೆ ಅವ್ರಿಗಿದೆ ಇವತ್ತಿನ ದಿವಸ ಗ್ರಾಚಾರ ಸರಿ ಎಲ್ಲಾ ಸಜ್ಜಾಗಿರುತ್ತೆ ಹೋಗ್ತಾ ಹೋಗ್ತಾ ಮುಂದೆ ದಿವಸ ಮಾಡಿರೋ ಪಾಪ ಕರ್ಮಗಳೆಲ್ಲ ಒಂದೇ ಸಲ ಬರುತ್ತೆ ಅದೇ ರೀತಿ ಮಾಡಿ ತುಂಡು ಉಪಾರಾಯ ನನ್ನ ಅಡುಗೆಯನ್ನ ಮಾಡ್ಕೊಳ್ಬೇಕು ಎಷ್ಟು ರುಚಿಯಾಗಿ ಮಾಡ್ಕೊಂತೀವೋ ಅಷ್ಟೇ ರುಚಿಯಾಗಿ ನಾವೇ ತಿನ್ನಬೇಕು ಯಾರು ಬೇರೆ ಯಾರು ಇಲ್ಲೇ ಇಲ್ಲೇ ಸ್ವರ್ಗ ಇಲ್ಲೇ ಸ್ವರ್ಗ ಅಡಿಗೆ ಅಂದ್ರೆ ನಾವು ಮಾಡಿದ ಸಜ್ಜಿಗೆ ಅಲ್ಲ ಪಾಪ ಕ್ರಮಗಳು ನಾವು ಮಾಡ್ತೀವಲ್ ಪಾಪ ಕ್ರಮ ಅದನ್ನೆಲ್ಲ ನಾವು ಮಾಡ್ಕೊಳ್ತೀವಿ ಅಂತ ನಾವೇ ತಿನ್ಕೊಡ್ಬೇಕು ಈಗ ಐದನೇ ಪದ ಪ್ರಾರಂಭ ಆಗ್ತದೆ ಪೂರ್ವದಲ್ಲಿ ಒಬ್ಬ ಮಹಾರಾಜ್ ಆ ಮಹಾರಾಜನ ಹೆಸರು ಅಂಗತ್ವಜ ಮಹಾರಾಜ ಆ ಅಂಗತ್ವಜ ಮಹಾರಾಜ ತನ್ನ ರಾಜ್ಯದ ಪ್ರಜೆಗಳನ್ನ ಯೋಗಕ್ಷೇಮ ನೋಡ್ಕೊಳ್ತಾ ಇರ್ತಾನೆ ಆದ್ರೆ ಮಹಾರಾಜ ಪ್ರತಿನಿತ್ಯ ಕಾಳಿಗೆ ಹೋಗ್ತಾ ಇರ್ತಾನೆ ಆಡಲಿ ಪ್ರಾಣಿಗಳನ್ನ ಭೇಟಿ ಆಡ್ತಾ ಇರ್ತಾನೆ ಈ ರೀತಿ ಭೇಟಿ ಆಡ್ತಾ ಇರ್ತಾ ಒಂದಾದ ಒಂದು ದಿವಸ ಮಹಾರಾಜನಿಗೆ ಪ್ರಾಣಿಗಳನ್ನ ಭೇಟಿ ಆಡ್ಬೇಕಾದ್ರೆ ಆಯಾಸ ಉಂಟಾಗುತ್ತೆ ಆಯಾಸ ಉಂಟಾದಂತಹ ಸಂದರ್ಭದಲ್ಲಿ ಮಹಾರಾಜ ಏನ್ ಮಾಡ್ತಾನೆ ಅಂದ್ರೆ ಒಂದು ಆಲದ ಮರದ ಕೆಳಗಡೆ ಕೂತು ವಿಶ್ರಾಂತಿಯನ್ನ ಪಡಿತಾ ಇರ್ತಾರೆ ಅಲ್ಲಿಗೆಲ್ಲರೂ ಸಹ ಮಕ್ಕಳ ಚಿಕ್ ಚಿಕ್ಕ ಚಿಕ್ಕ ಮಕ್ಕಳು ಗೋಪಾಲೆ ಏನ್ ಮಾಡ್ತಾರೆ ಅಂದ್ರೆ ಹಸುಗಳನ್ನ ದನಗಳನ್ನ ಮೇಕೆಗಳನ್ನ ಕುರಿಗಳನ್ನೆಲ್ಲ ತಗೊಂಡ್ ಹೋಗ್ಬಿಟ್ಟು ಕಾಡಲ್ಲೆಲ್ಲ ಬಿಟ್ಬಿಟ್ಟು ಮೇಯಿಸ್ತಾ ಇರ್ತಾರೆ ಮಕ್ಳೆಲ್ಲಾ ಒಂದ್ ಕಡೆ ಸೇರಿದ್ರೆ ಏನ್ ಮಾಡ್ತಾರೆ ಹೇಳಿ ಆಟ ಆಡ್ತಾರಲ್ವಾ ಸಿಕ್ಕಿದ ನಾವೆಲ್ಲ ಬರೋ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ ಅಂತ ಹೇಳಿ ಅವೆಲ್ಲ ಸೇರ್ಕೊಂಡ್ಬರ್ತಾರೆ ಮಕ್ಕಳೆಲ್ಲ ಸೇರ್ಕೊಂಡು ಆಟ ಆಡೋಣ ಅಂತ ಹೇಳಿರ್ತಾರೆ ಕಾಡಲ್ಲಿ ಸಿಗೋದು ಕಿತ್ಕೊಂಡ್ಬಿಟ್ಟೆ ಕಾಡಲ್ಲಿ ಏನೇನು ಹಣ್ಣುಗಳು ಅದೆಲ್ಲ ಕಿತ್ಕೊಂಡ್ಬಿಡ್ತಾರೆ ಹಸುಗಳಲ್ಲೇ ಇರ್ತವಲ್ಲ ತಗೊಂಡ್ಬಿಡ್ತಾರೆ ತಗೊಂಡ್ಬಿಟ್ಟು ಕಾಡಲ್ಲಿ ಜೇನು ಇರುತ್ತಲ್ವಾ ಜೇಡ್ ಕಿತ್ಕೊಂಡ್ಬಂದ್ಬಿಡ್ತಾರೆ ತಗೊಂಡ್ಬಿಟ್ಟು ಇದು ಇಸ್ರೆಲೆ ಅಂತ ನಿಮ್ಗೆಲ್ಲ ಗೊತ್ತಿದ್ಯಾ ಇಸ್ತ್ರ ಒಂದು ಊಟಗಳ ಹಾಲು ಹಣ್ಣುಗಳು ಎಲ್ಲ ಜೇನುತುಪ್ಪ ಎಲ್ಲ ಅದಕ್ಕೆ ರಾಜ ಅಲ್ಲಿ ಕೂತಿರ್ತಾರಲ್ವಾ ಮಹಾರಾಜ ಮಕ್ಕಳು ನೋಡಿ ಚೆನ್ನಾಗಿ ಕೂತಿರ್ತಾರೆ ಆಟ ಆಡ್ತಾ ಇರ್ತಾರೆ ಮಂಗಲಿ ಮಾಡ್ತಾ ಇದ್ದಾರೆ ಕಲ್ಸ್ತಾ ಇರ್ತಾರೆ ನೈವೇದ್ಯ ಪೂಜೆ ಮಾಡ್ತಾ ಇರ್ತಾರೆ ಆದ್ರೆ ಈ ಮಕ್ಕಳ ಆಟಾ ನೋಡ್ಬಿಟ್ಟು ಭಗವಂತ ಏನು ಮಾಡ್ಬಿಟ್ಟು ಅಂದ್ರೆ ಸಾಕ್ಷಾತ್ ಆಗಿ ಬಂದ್ಬಿಟ್ಟು ಕಲ್ಲುಗಳ ಕುತ್ಕೊಂಡಿರ್ತಾರೆ ಭಗವಂತ ಕೂತ್ಕೊಂಡು ಇವ್ ಕೊಡೋದನ್ನ ಇರ್ತಾರೆ ನಾ ಮಾಡಿ ಮಾಡಿ ಪೂಜೆ ಮಾಡಿ ಅಂತ ಮಾಡಿಸ್ತಾರೆ ಮಾಡಿಸ್ಕೊಂಡ್ ಸತ್ಯನಾರಾಯಣ ಭಗವಂತ ಮಾಡ್ಸ ಮಕ್ಕಳು ಆಟ ಆಡೋದು ನಿಜವಾಗ್ಲೂ ಭಗವಂತ ಬಂದ್ಬಿಟ್ಟು ಪೂಜೆ ಸ್ವೀಕರಣೆ ಮಾಡ್ತಾ ಇರ್ತಾರೆ ಮಾಡ್ಬೇಕಾದ್ರೆ ಸರಿ ಆಯ್ತು ಎಲ್ಲ ಆಯ್ತು ರಾಜ್ಯ ತಗೊಂಡು ಅದನ್ನು ತುಂಬಾ ಪ್ರಸಾದ ಹಾಕೊಂಡು ಎತ್ಕೊಂಡ್ಬಿಡ್ತಾರೆ ಮಕ್ಕಳು ಪ್ರಸಾದ್ ಗಲೀಜು ಗಲೀಜಾಗಿ ಮಾಡ್ತಾವೆ ನಾನ್ ಇವ್ರು ತಂದ್ಕೊಳ್ತಾರಲ್ಲ ಹೇಳಿ ರಾಜ ಏನ್ ಮಾಡ್ಬಿಡ್ತೇನೆ ಮಲ್ಗೋತೀನಿ ಆ ಕ್ಷಣ ಏನ ಮಾಡ್ತೇನೆ ಆಕ್ಟಿಂಗ್ ಮಾಡ್ತಾನೆ ಮಲ್ಗೋರಿಗೆ ಆಕ್ಟಿಂಗ್ ಮಾಡ್ತಾರೆ ಮಕ್ಕಳ ಮಲ್ಗಿಡ್ತಾರೆ ಮಕ್ಕಳು ಬರ್ತಾರಲ್ವಾ ಮಕ್ಕಳು ರಾಜ್ರು ಮಲ್ಬಿಟ್ಟಿದ್ದಾರೆ ಈ ಪ್ರಸಾದ ನಿಮಗೆ ಏನ್ ಮಾಡೋದು ನಾವು ಅಂತ ಹೇಳ್ಕೊಂಡು ಅಲ್ಲಿ ದೊಡ್ಡವ್ರಿಂದ ಬುದ್ಧಿವಂತರು ನಮ್ಗೆ ಗೊತ್ತಿಲ್ಲ ಅಷ್ಟೇ ಏನ್ ಮಾಡ್ತಾರೆ ಏ ತಡಿಯೋ ತಡೆಯೋ ಒಬ್ಬ ಏ ಬೇಡ ಬಟ್ರು ನಾವೇ ತಿನ್ಬಿಡೋಣ ಅಂತ ಒಬ್ಬ ಇನ್ನೊಬ್ಬ ಏನ್ ಮಾಡ್ತಾನೆ ಏ ಬೇಡ ಹೋಗೋಣ ಅಂತ ಇನ್ನೊಬ್ಬ ಆದ್ರೆ ಇನ್ನೊಬ್ಬ ಏನ್ ಮಾಡ್ತೇನೆ ರಾಜರು ತಿಂತಲ್ಲ ನಾವು ರಾಜ್ರು ಮಲಗಲ್ವಾ ಎದ್ದು ಕೂತ್ಕೊಂಡಿದ್ರೆ ಮುಂದೆ ಕಾಲೇ ಪ್ರಸಾದ ಹಂಗಿಟ್ಬಿಟ್ಟು ಅಂತ ಹೇಳಿ ಒಂದ್ ನಾಲ್ಕು ಕಲ್ಸ್ಬಿಡ್ತಾರೆ ಪ್ರಸಾದ ಕರೆಕ್ಟ್ ಆಗಿ ರಾಜ್ ಮುಂದೆ ಇಟ್ಬಿಟ್ಟು ಫೋಟೋ ಹೋಗ್ಬಿಡ್ತಾರೆ ರಾಜ ಏನ್ ಮಾಡ್ತಾನೆ ರೀತಿ ಆಕ್ಷಣೆ ಮಾಡ್ತಾ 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 ನಿಜವಾಗ್ಲೂ ಅಲ್ಲೇ ಮಾಡ್ಕೊಂಡ್ಬಿಡ್ತಾನೆ ಮುಸ್ತಜೆ ಮುಸ್ತಂಜೆ ಎತ್ ನೋಡ್ತಾನೆ ಪ್ರಸಾದ ಎತ್ ನೋಡ್ತಾನೆ ಕಲ್ಲು ಮಣ್ಣೆಲ್ಲ ಮಣ್ಣು ಎಲೆ ಎಲ್ಲ ಬಿಟ್ಬಿಟ್ಟು ಆ ಒಂದು ಪ್ರಸಾದ ಎಲ್ಲ ಹಂಗಾಗಿರುತ್ತೆ ಅದನ್ನ ನೋಡದೆ ನೋಡದೆ ಹೋಗ್ತಾರೆ ಅವ್ನು ರಾಜ್ಯಕ್ಕೆ ಹೋಗ್ತಾನೆ ರಾಜ್ಯದಲ್ಲಿ ಒಂದು ಬಂಗಾರದ ರಾಜರಿಗೆ ಎಲ್ಲಾ ಪಂಚಭಕ್ಷ ಭೋಜನಗಳನ್ನು ಕೊಡುತ್ತಾರೆ ರಾಜರಿಗೆ ಮಣ್ಣು ಕಾಣ್ತಾ ಇರ್ತದೆ ಅಲ್ಲ ನನಗೆಲ್ಲ ಮಣ್ಣು ಕಾಣ್ತಾ ಇದೆಯುತಾನೆ ಅನ್ನ ಮುಡ್ತಾನೆ ಎಲ್ಲವನ್ನು ಮುಟ್ಟಕ್ಕೆ ಹೋಗ್ತಾನೆ ಮುಟ್ಟಿದ್ದೆಲ್ಲ ಮಣ್ಣಾಗ್ತಾರೆ ಇದೇನಪ್ಪ ನನ್ನ ಕೈಯಲ್ಲಿ ಹುಟ್ಟಿದ್ದೆಲ್ಲ ಮಣ್ಣಾಗ್ತಾ ಇದೆಯಲ್ಲ ಏನಕ್ಕೆ ಪರಿಸ್ಥಿತಿ ಿದೆ ಅಂತೇಳಶ್ಲೇಷ ದಿವ್ಯ ದೃಷ್ಟಿಯಿಂದ ನೋಡಿ ನಮ್ಗೆ ಹೇಳ್ತೀರಾ ಸ್ಥಾನದಲ್ಲಿ ಮುರುಶ್ಲೇಷರು ಯಾಕೆ ಮಕ್ಕಳೆಲ್ಲಾ ಸಹ ಆಟ ಆಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರು ಅಂದ್ರೆ ಭಗವಂತ ನಿರ್ವಹಣೆಗೆ ನೈವೇದ್ಯ ಸ್ವೀಕರಣೆ ಮಾಡಿದ್ದಾನೆ ಅದು ಸತ್ಯನಾರಾಯಣ ಸ್ವಾಮಿ ನೈವೇದ್ಯ ಆಗೋಯ್ತು ಆ ಒಂದು ನೈವೇದ್ಯವನ್ನು ಕಾಲಿನಲ್ಲಿ ಮಣ್ಣು ಪಾಲು ಮಾಡಿ ಬಂದಿರೋದ್ರಿಂದ ಬುಟ್ಟಿದ್ದೆಲ್ಲಾ ಸಹ ಮಣ್ಣಾಗ್ಲಿ ಅಂತ ನಮಗೆ ಭಗವಂತ ಶಾಪ ಕೊಟ್ಟಿದ್ದಾನೆ ಆ ಒಂದು ಶಾಪದಿಂದ ನೀವು ವಿಮುಕ್ತರಾಗಬೇಕಾದ್ರೆ ಎಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇತ್ತೋ ಅಲ್ಲಿಗೆ ಹೋಗ್ಬಿಟ್ಟು ಪ್ರಸಾದವನ್ನು ಸ್ವೀಕರಣೆ ಮಾಡಿ ನೀವು ಬರಬೇಕು ಅಂತ ಹೇಳ್ತಾರೆ ಅಷ್ಟೇ ಅಲ್ವಾ ಈಗಲೇ ಹೋಗ್ಬಿಡ್ತೀನಿ ಅಂತ ಹೇಳಿ ಆ ಕುದ್ರೆ ಹತ್ಬಿಟ್ಟು ಹೊರಡ್ತಾನಂತೆ ಏನ್ ಒಳ್ಳೆ ಸ್ಪೀಡ್ ಹೋಗ್ತಾನಂತೆ ಹತ್ತು ಕಡೆ ಹತ್ತು ಕಡೆ ಹೋಗ್ತಾನೆ ಅಂತ ಇಪ್ಪತ್ತು ಕಡೆ ಹೋಗ್ತಾನೆ ಮೂವತ್ತು ಕಡೆ ಹೋಗ್ತಾನೆ ನಲ್ವತ್ತು ಕಡೆ ಹೋಗ್ತಾನೆ ರಾಜ ಹೋದ ಏನಾಗಿರುತ್ತೆ ಪ್ರಸಾದ ಖಾಲಿ ಆಗೋಗ್ಬಿಡುದು ಎಲ್ಲ ಪ್ರಸಾದಗಳ ಮೂರು ದಿವಸ ಮೂರು ದಿವಸ ಸುತ್ತಾಗುತ್ತೆ ಸುಸ್ತಾನೆ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ ಹೋಗ್ಬೇಕಾದ್ರೆ ಬರ್ತಾ ಇರುತ್ತೆ ಜೀವನ ಸಾಕು ಬಿಡುತ್ತೆ ತಪ್ಪು ಶುದ್ಧದೇ ಆದ್ರೆ ಭಗವಂತನೇ ಹೋಗಿ ಅಲ್ಲಿ ಪರಿಹಾರ ಮಾಡಿಸಿಕೊಂಡಿ ದೊಡ್ಡದಾದ ಬಾವಿ ಇರುವುದು ಆತ್ಮೀಯತೆ ಮಾಡ್ಕೊಳ ಅಂತ ಹೇಳಿ ನಿಶ್ಚಯವನ್ನ ಮಾಡಿಕೊಡ್ತೇನೆ ಇನ್ನೇನ್ ಬಾವಿ ಕೇಳಬೇಕು ಬಾವಿಗ್ ಬಿಡುವಂತ ಸಂದರ್ಭದಲ್ಲಿ ಭಗವಂತ ಏನ್ ಮಾಡ್ತಾರೆ ಅಂದ್ರೆ ತಪ್ಪು ಅಲ್ವಾ ನಾನ್ ಮಾಡಿರೋ ತಪ್ಪು ಸಾಕು ನನ್ನ ಜೀವನ ಅಂತ ಎಲ್ಲಾ ಅನುಭವ ಕೂಡ ಕಷ್ಟಗಳನ್ನೆಲ್ಲ ಅದ್ ಕೇಳೋದು ನಮ್ಗೊಂದು ಸುಖವನ್ನ ಕೊಡಬೇಕಾದ್ರೆ ಭಗವಂತ ಫಸ್ಟ್ ಏನ್ ಮಾಡ್ತಾನೆ ಕಷ್ಟಗಳನ್ನ ಕೊಡ್ತಾನಂತೆ ಆ ಕಷ್ಟಗಳನ್ನ ಸಲ್ಲಿಸ್ಕೊಳ್ಬೇಕು ಸ್ವಲ್ಪ ಜನ ಏನ್ ಮಾಡ್ತಾಳೆ ಆ ಕಷ್ಟದಲ್ಲಿ ಭಗವಂತನೇ ಬೈ ಬಿಡ್ತಾರೆ ನೀವು ಸರಿ ಇಲ್ಲ ನಿನ್ನ ನಾನ್ ಬರಲ್ಲ ನಾನು ಪೂಜೆ ಮಾಡಲ್ಲ ಅಂತ ಯಾರು ಭಗವಂತ ನೋಡ್ತಾನೆ ಇವನು ಸುಖ ಕೊಟ್ರೆ ಏನ್ ಮಾಡ್ತಾನೆ ಕಷ್ಟ ಕೊಟ್ರೆ ಏನ್ ಮಾಡ್ತಾರೆ ಅನ್ನೋದನ್ನೆಲ್ಲ ಅದನ್ನೆಲ್ಲ ನೋಡ್ತಾನೆ ಎಲ್ಲಾ ಸಮಯದಲ್ಲೂ ನಾವು ಒಂದೇ ರೀತಿ ಇದ್ರೆ ನಮ್ಮನ್ನ ಕಾಪಾಡ್ತಾರೆ ನಾವು ಕಷ್ಟ ಕೊಟ್ಟೆ ಭಗವಂತನೇ ಬಿಡು ಸುಖ ಕೊಡಿಸ್ತಾ ಅಯ್ಯೋ ದೇವರಲ್ಲಿ ಇನ್ನೊಂದು ನಾನು ಎಲ್ಲೂ ಕಾಣಲಿಲ್ಲ ಇನ್ನೊಂದ್ ಹತ್ತು ಸಾವಿರ ಕೊಟ್ಬಿಟ್ಟು ನನ್ಗೆ ಅಂತ ಕೇಳಕ್ ಹೋಗ್ತಾರೆ ಹಂಗೆ ಜನ ಈಗಿನ ಕಾಲದಲ್ಲಿ ಅಂದ್ರೆ ಹಂಗೆ ನಾವು ನೀವೇ ಅಲ್ಲ ಎಲ್ರು ಅಂಗೇನು ಏನ್ ಮಾಡಕಿದ್ರೆ ಕಷ್ಟ ಬಂದಾಗ ಸಂಕಟ ಬಂದಾಗ ವೆಂಕಟರಮಣ ಅಂತ ಬಂದವರು ಕಷ್ಟ ಇಲ್ಲ ಪರಿಹಾರ ಆದ್ರೆ ಆ ಸಮಯ ಬಾಯಿ ಒಂದ್ ವರ್ಷಕ್ಕೊಂದ್ಸರಿ ಬಂದು ನಿನ್ ಭೇಟ್ ಅಂತ ಹೇಳಿ ಹಂಗೆ ಮತ್ತೆ ದೇವರೇ ಇಲ್ಲ ಅಂದ್ಬಿಟ್ಟು ನಿನ್ ಮಾಡ್ತಂದ್ರೆ ಇನ್ನೊಂದ್ ಸ್ವಲ್ಪ ಜನ ದೇವರ ನಾನೇ ದೇವರು ಅಂತ ಇನ್ನೊಂದ್ ಸ್ವಲ್ಪ ಜನ ಮಾತಾಡ್ತಾರೆ ಸತ್ಯನಾರಾಯಣ ಸ್ವಾಮಿ ವ್ರತನೇ ಬೇಡ ನಾನೇ ನಾನೇ ಸತ್ಯನಾರಾಯಣ ಬಂದ್ರೆ ನನ್ನ ಸ್ವಲ್ಪ ಜನ ಪರಿಹಾರ ಮಾಡ್ತಾರೆ ಆ ರಾಜ ಏನ್ ಮಾಡ್ತಾರೆ ಬೀಳ್ತಾ ಇದ್ದಾರಲ್ವಾ ಇನ್ನೇನ್ ಬಾರಿ ಬಿದೋಬೇಕು ಒಂದು ಸಂದರ್ಭಕ್ಕೆ ಭಗವಂತ ಸತ್ಯನಾರಾಯಣ ಸ್ವಾಮಿ ತಾತನ ರೂಪವನ್ನು ಧರಿಸ್ಕೊಂಡು ಬಂದ ತಾತನ ರೂಪವನ್ನು ಧರಿಸ್ಕೊಂಡು ಬಂದು ಬರ್ತಾ ತಾತ ಹಾಡನ್ನು ಇಟ್ಕೊಂಡು ಮಹಾರಾಜ ನೋಡ್ತಾನೆ ತಾತನ ನೋಡಿ ಯಾರೋ ಒಬ್ರು ಬರ್ತಾ ಇದಾರಲ್ವಾ ಬ್ರಾಹ್ಮಣರು ಅವ್ರ ಹತ್ರ ಒಂದ್ಸರಿ ಕೇಳೋಣ ಅವ್ರು ಏನಾದ್ರು ಪ್ರಸಾದ ಕೊಟ್ಟರೆ ಸ್ವೀಕರಣೆ ಮಾಡೋಣ ಅಂತ ಹೇಳಿದ್ರೆ ಇದೇ ಒಂದು ಬಾವಿಯಲ್ಲಿ ಬಿದ್ದು ಭಗವಂತನ ಬಾಲು ಸೇರ್ಕೊಡೋಣ ಅಂತ ಹೇಳಿ ನಿಶ್ಚಯ ಮಾಡ್ಕೊಳ್ತಾರೆ ಆದ್ರೆ ಆ ಒಂದು ಮಹಾರಾಜನಿಗೆ ಎರಡೇ ಇರುತ್ತಾರೆ ಏನ್ ಮಾಡ್ತಾರೆ ಹೇಳಿ ಇಷ್ಟೆಲ್ಲಾ ಬಂದೆ ಎಲ್ಲೂ ಪ್ರಸಾದ ಸಿಕ್ಕಿಲ್ಲ ಇನ್ನು ಕಡೆ ಯಾಕೆ ನಂತರ ನಂಗೆ ಏನಾದ್ರೂ ಪ್ರಸಾದ ಸಿಗ್ತದ ಆದ್ರೆ ನಿಜವಾಗ್ಲೂ ಪ್ರಸಾದ ಇರುತ್ತೆ ಅಯ್ಯೋ ಸಿಗುತ್ತೋ ಸಿಗಲ್ವೋ ಸಿಗುತ್ತೋ ಸಿಗಲ್ವೋ ಅಂತ ಐದು ನಿಮ್ಸ ಆಲೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ ಸರಿ ಕನೇದಾಗಿ ಯೋಚನೆ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಒಪ್ ಕೇಳ್ತಾರೆ ತಕ್ಷಣ ಪ್ರಸಾದ ಇದೆ ಆ ಹೋಗ್ ಹೋಗ್ತಾನೆ ಮಹಾರಾಜ ಹೋಗಿದ ತಕ್ಷಣ ಸ್ವಾಮಿ ಅಲ್ಲೂ ಕೂಡ ಪರೀಕ್ಷೆ ಮಾಡ್ತಾನೆ ಮಹಾರಾಜ ಅರಮನೆಯಲ್ಲಿ ಇರ್ಬೇಕಾಗಿತ್ತು ನೀವೇನು ಇವತ್ತು ದಿವಸ ಇಲ್ಲಿದ್ದೀರಾ ಅಂತ ಕೇಳಿದ ತೃಷ್ಣ ಮಹಾರಾಜ ಅವನ ಕಷ್ಟಗಳೆಲ್ಲ ಹೇಳ್ಕೊಡ್ತಾನೆ ಈ ರೀತಿ ಪ್ರಸಾದ ಪ್ರಸಾದನ ಬೇಡ ಅನ್ನೋದು ಭಗವಂತ ಕಷ್ಟಪಟ್ಟಿದ್ದಾನೆ ಪ್ರಸಾದನ ಸ್ವೀಕರಣೆ ಮಾಡಿದ್ರೆ ನನ್ನ ಪಾಪ ಪರಿಹಾರ ಆಗುತ್ತೆ ನಿಮ್ಮತ್ರ ಹತ್ರ ಏನಾದ್ರು ಪ್ರಸಾದ ಇದ್ರೆ ಕೊಡ್ತೀರಾ ಅಂತ ಹೇಳ್ತೇನೆ ಅಯ್ಯೋ ಈ ಬೇರೆ ಮಹಾರಾಜರು ನನ್ನ ಹತ್ರ ಪ್ರಸಾದ ಇದೆ ನಾನು ದಾರಿ ಹೋಗ್ತಾ ಹೋಗ್ತಾ ತಿನ್ಕೊಂಡು ಹೋಗ್ತಾ ಇದ್ದೇನೆ ನಾವು ತಿಂದಿದ್ದು ನಾವು ಮುಟ್ಟಿದ್ದು ನೀವು ಮುಟ್ಟತಿರೋ ಚಿನ್ನಲ್ವಾ ತಿನ್ನಲ್ವಾ ಮಹಾರಾಜ ಅಯ್ಯೋ ಆಗಂತ ಏನಿಲ್ಲ ಸ್ವಾಮಿ ನೀವು ಪ್ರಸಾದ ಕೊಟ್ಬಿಟ್ರೆ ಸಾಕು ನಾನು ಅವ್ರು ಮಾಡ್ತೀನಿ ಕೃಷ್ಣ ಆ ಸರಿ ಆಯ್ತು ಕೊಡ್ತೀನಿ ಬಿಡಪ್ಪ ಅಂತ ಹೇಳಿ ಭಗವಂತ ಏನ್ ಮಾಡ್ತಾನೆ ಪ್ರಸಾದ ಕೊಡ್ತಾನೆ ರಾಜ್ಯ ಕೈ ಕೊಟ್ಟಿದಷ್ಟ ಮತ್ತೆ ಕಣ್ಬಿಟ್ಟು ನೋಡಿದ್ರೆ ಎಲ್ಲಿ ಮಣ್ಣು ಕಣ್ಮ್ಕೊಂಡು ಬಾಯಿ ಕೊಡ್ತಾನೆ ಯಾರೋ ಮಹಾರಾಜ ಕಣ್ಮ್ ಕಂಬ ಬಾಯ್ ಹಾಕ್ತಾ ಆ ಕಣೆ ತಕ್ಷಣ ಅವನ ದೇಹದಲ್ಲಿ ಎತ್ತಕ್ಕಂತಹ ರೋಗಗಳು ಶೋಕಗಳು ಇವೆಲ್ಲ ಅವನು ಶಾಪಗಳೆಲ್ಲ ಕೂಡ ಏನಾಗುತ್ತೆ ಪರಿಹಾರ ಆಗುತ್ತೆ ಮುಂದೆ ಯಾವ ರೀತಿ ಮಹಾರಾಜ ಇದ್ನೋ ಕಾಣಲು ಕುತ್ಕೊಂಡು ಆ ರೀತಿ ಬದಲಾವಣೆ ಆಗುತ್ತಾನೆ ಭಗವಂತನ ಮಾಯೆ ಕಂಡಂತಹ ಮಹಾರಾಜ ಪ್ರತಿ ಮಾಸಕ್ಕೆ ಒಂದು ತಿಂಗಳಿಗೊಮ್ಮೆ ಅವನ ರಾಜ್ಯದಲ್ಲಿ ಸತ್ಯನಾರಾಯಣ ಸ್ವಾಮಿ ಒಂದು ವ್ರತವನ್ನ ಆಚರಣೆ ಮಾಡ್ತಾನೆ ಅದು ಸಾಧು ಅಂತ ಹೇಳ್ಬಿಟ್ಟು ಅನ್ನವರ ಇದೆ ಕೇಳಿದರೆ ಸತ್ಯನಾರಾಯಣ ಸ್ವಾಮಿ ಕ್ಷೇತ್ರ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಪ್ರದರ್ಶನೆ ಮಾಡಿ ಭಗವಂತನಿಗೆ ಪ್ರತಿನಿತ್ಯ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡುತ್ತಾನೆ ಆ ಒಂದು ವ್ರತವನ್ನ ಮಾಡಿದಂತೆ ಭಗವಂತ ಅಂತ್ಯದಲ್ಲಿ ಅವನ ಕುಟುಂಬವನ್ನ ಎಲ್ಲವನ್ನೂ ಸಹ ಸ್ವಾಮಿ

ಕರ್ಕೊಂಡು ಕರ್ಕೊಂಡು ಇಲ್ಲಿಗೆ ಪಂಚಮಾಧ್ಯಾಯ ಸಮಾಪ್ತಿ ಇಲ್ಲಿ ಬಂದಂತಹ ಭಕ್ತಾದಿಗಳು ಅದೇ ರೀತಿಯ ಭಕ್ತಾದಿಗಳಿಗೆ ಇರತಕ್ಕಂತಹ ಎಲ್ಲಾ ಕಷ್ಟಗಳನ್ನ ಭಗವಂತ ದೂರ ಮಾಡಿ ಆಯುರಾರೋಗ್ಯಗಳನ್ನ ಸತ್ಯನಾರಾಯಣ ಸ್ವಾಮಿ ಕೊಟ್ಟು ಕಾಪಾಡದೆ ಇವತ್ತಿನ ದಿವಸ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಯಾರ್ಯಾರು ಮಾಡಿಸುತ್ತೀರೋ ಅವರಿಗೆಲ್ಲರಿಗೂ ಸಹ ಈ ಸತ್ಯನಾರಾಯಣ ಸ್ವಾಮಿ ವ್ರತದ ಪರಿಪೂರ್ಣ ಫಲವೆಲ್ಲವೂ ಸಹ ಸಿಗಲಿ ನವಗ್ರಹ ದೋಷಗಳು ಸುದ್ದಿ ದೋಷಗಳು ಎಲ್ಲವೂ ಸಹ ಧನ್ಯವಾದಗಳು